2019 Vikari nama samvatsarada ಕುಂಭರಾಶಿಯ ಭವಿಷ್ಯ. ಕುಂಭರಾಶಿಯ ಅಧಿಪತಿ ಶನಿ. ಇದರಲ್ಲಿ ಸರ್ವ ಗ್ರಹಗಳು ಬಲಿಷ್ಠವಾಗಿರುತ್ತವೆ. ರವಿಗೆ ಶತ್ರು ರಾಶಿ ಹಸ್ತರಾಶಿಗಳು, ವೃಷಭ, ಮಕರ, ಮೀನ ಮಿತ್ರ ರಾಶಿಗಳು, ಮೇಷ, ಕರ್ಕಾಟಕ, ಸಿಂಹ ಶತ್ರು ರಾಶಿಗಳು. ಇದರಲ್ಲಿ ಯಾವುದೇ ಗ್ರಹಗಳು ಉಚ್ಚ ಮತ್ತು ನೀಚ ಸ್ಥಿತಿ ಹೊಂದಿರುವುದಿಲ್ಲ. ಆಯುಷ್ಯಕಾರಕ ಶನಿ. ಕುಂಭ ರಾಶಿಯವರು ವೇದಾಂತದಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರುತ್ತಾರೆ. ಇತರರಿಗೆ ತೊಂದರೆ ಕೊಡದ ಗುಣದವರಾಗಿರುತ್ತಾರೆ. ಇವರು ಮೃದುವಾಗಿ ಕಂಡರೂ ತೀಕ್ಷ್ಣ ದೃಷ್ಟಿಯುಳ್ಳವರಾಗಿರುತ್ತಾರೆ. ಯಾವಾಗಲೂ ಉತ್ಸಾಹದಿಂದಲೇ ಇರುತ್ತಾರೆ. ಯಾರನ್ನಾದರೂ ನೋಡಿದ ಕೂಡಲೇ ಅವರ ಗುಣ ಸ್ವಭಾವವನ್ನು ನಿಖರವಾಗಿ ಹೇಳುವ ಛಾತಿ ಹೊಂದಿರುತ್ತಾರೆ. ರಹಸ್ಯವನ್ನು ಬಹಳ ಜೋಪಾನವಾಗಿ ಕಾಪಾಡುವವರು. ಸಹನೆ, ನಯ, ವಿನಯ ಮತ್ತು ಮಾನವೀಯ ಗುಣ ಹೊಂದಿರುತ್ತಾರೆ. ಸಮಾಜ ಸೇವೆಯಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಹಲವು ಬಗೆಯ ಸ್ನೇಹಿತರನ್ನು ಹೊಂದಿರುತ್ತಾರೆ. ಇವರು ಬುದ್ಧಿವಂತರು. ಹೊಟ್ಟೆ ಕಿಚ್ಚು, ಮತ್ಸರ, ದ್ವೇಷ ಇವರಿಗೆ ಇರುವುದಿಲ್ಲ. ಯಾರಿಗೂ ತಲೆಬಾಗದವರು. ಮೊಂಡು ಹಠಮಾರಿಗಳು. ಇವರನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಎಲ್ಲರೊಡನೆ ನಗುಮುಖದಿಂದ ಬೆರೆಯುತ್ತಾರೆ. ಅಶುಭಸ್ಯ ಕುಂಭಲಗ್ನಂ. ಪ್ರಾಪಂಚಿಕ ಸುಖಗಳ ಮೇಲೆ ಇಷ್ಟವಿಲ್ಲದ ಕಾರಣ ಕುಂಭಲಗ್ನವನ್ನು ಅಶುಭವೆಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಜ್ಞಾನಿಗಳು, ಧರ್ಮಗುರುಗಳು, ಅತಿ ಸುಂದರರು, ಉತ್ತಮ ಮೈಕಟ್ಟಿನವರಾಗಿರುತ್ತಾರೆ. ಸಾಮಾನ್ಯವಾಗಿ ಇವರು ಗುಟ್ಟು ಬಿಟ್ಟು ಕೊಡುವವರಲ್ಲ. ವಿದ್ಯಾಸಂಪನ್ನರು, ಅಂತರ್ಮುಖಿಗಳು ಕೂಡ ಆಗಿರುತ್ತಾರೆ. ಕುಂಭರಾಶಿಯ ಲಕ್ಷಣಗಳು: ಲಾಂಛನ ಮಡಕೆ ಎತ್ತಿ ಹಿಡಿದಿರುವ ಪುರುಷ, ರಾಶ್ಯಾಧಿಪತಿ ಶನಿ, ತತ್ವ ವಾಯುತತ್ವ, ರಾಶಿತತ್ವ ಸ್ಥಿರತತ್ವ, ದಿಕ್ಕು ಪಶ್ಚಿಮ ದಿಕ್ಕು, ಲಿಂಗ ಪುರುಷ, ವರ್ಣ ಶೂದ್ರ, ಸ್ವಭಾವ ಕ್ರೂರ ಸ್ವಭಾವ, ಕಾಲಪುರುಷನ ಅಂಗ ಕಾಲುಗಳು. ರಾಶಿರತ್ನ ನೀಲ, ಅದೃಷ್ಟ ಬಣ್ಣ ನೀಲಿ ಹಾಗೂ ಕಪ್ಪು, ಅದೃಷ್ಟ ದಿನ ಶುಕ್ರವಾರ ಹಾಗೂ ಶನಿವಾರ, ಅದೃಷ್ಟ ದೇವತೆ ಶನಿ, ಅದೃಷ್ಟ ಸಂಖ್ಯೆ 3, 4, 6 ಹಾಗೂ 8, ಅದೃಷ್ಟ ದಿನಾಂಕ 8, 17 ಹಾಗೂ 26. ಮಿತ್ರ ರಾಶಿ ವೃಷಭ, ಮಕರ ಹಾಗೂ ಮೀನ, ಶತ್ರು ರಾಶಿ ಮೇಷ, ಕರ್ಕಾಟಕ ಹಾಗೂ ಸಿಂಹ. ವಿಶೇಷ ಗುಣ ಸತ್ಯಾನ್ವೇಷಕ ಹಾಗೂ ನಂಬಿಕಸ್ಥರು. ಧನಾತ್ಮಕ ಗುಣಗಳು ಸೂಕ್ಷ್ಮ ಮನಸ್ಸು ಮತ್ತು ಸಂಶೋಧಕರು. ಋಣಾತ್ಮಕ ಗುಣಗಳು ಚಂಚಲ, ಶೀಘ್ರ ಹಾಗೂ ನಿರ್ಣಯಿಗಳು.
ಮಕ್ಕಳಲ್ಲಿ ಬುದ್ಧಿಶಕ್ತಿ ಏನೇ ಮಾಡಿದ್ರೂ ಸಹ ಹೆಚ್ಚಿಗೆ ಆಗ್ತಿಲ್ಲ ಅನ್ನೋರು ಶಾಸ್ತ್ರದ ಪ್ರಕಾರ ಈ ಸುಲಭ ಪರಿಹಾರವನ್ನು ಮಾಡ್ಕೊಳ್ಳಿ.
ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಬ್ರಾಹ್ಮಿ ಪುಡಿ ಅಥವಾ ಸರಸ್ವತಿ ಪುಡಿಯನ್ನು ಹಾಗೂ ಇನ್ನು ಕೆಲವು ಗಿಡಮೂಲಿಕೆಗಳಿಂದ ತಯಾರಿಸಿದ ಪುಡಿಯನ್ನು ಜೇನುತುಪ್ಪದಲ್ಲಿ ಬೆರೆಸಿ ಮಕ್ಕಳಿಗೆ ನೀಡುತ್ತಿದ್ದರು. ಇದು ತುಂಬಾ ಪುರಾತನ ರಾಜಮನೆತನಗಳ ಪದ್ಧತಿಯಾಗಿದ್ದು, ಈ ರೀತಿ ಮಾಡುವುದರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ದಿನೇ ದಿನೇ ವೃದ್ಧಿಯಾಗುವುದರಲ್ಲಿ ಎರಡು ಮಾತಿಲ್ಲ. ಈ ರೀತಿಯ ಆಯುರ್ವೇದ ಔಷಧ ಬಳಸುವುದರಿಂದ ಬುದ್ಧಿ ಚುರುಕಾಗುತ್ತದೆ. ಶೀತ, ನೆಗಡಿ, ಕೆಮ್ಮು ಎಂದೂ ಕಾಡುವುದಿಲ್ಲ. ಮಕ್ಕಳಲ್ಲಿ ಹಸಿವೆಯನ್ನು ಹೆಚ್ಚಿಸುತ್ತದೆ. ದೇಹದಲ್ಲಿ ರಕ್ತ ಸಂಚಾರವನ್ನು ಸುಲಲಿತಗೊಳಿಸಿ ಮಕ್ಕಳಲ್ಲಿ ಇರುವ ಆಲಸ್ಯತನವನ್ನು ನಿವಾರಿಸುತ್ತದೆ. ಅಷ್ಟೇ ಅಲ್ಲದೆ ಕೆಲವು ಮಕ್ಕಳಿಗೆ ಇರುವ ಮಾತು ತೊದಲುವಿಕೆಯನ್ನು ತೆಗೆದುಹಾಕುತ್ತದೆ. ಜೇನುತುಪ್ಪದಲ್ಲಿ ಬೆರೆಸಿದ ಬ್ರಾಹ್ಮಿ ಪೌಡರ್ ಹಾಗೂ ಇನ್ನೂ ಇತರ ಗಿಡಮೂಲಿಕೆಗಳನ್ನು ಬೆರೆಸಿ ತಯಾರಿಸಿದ ಜೇನುತುಪ್ಪ ಬೇಕಾದಲ್ಲಿ ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.